ನಮಸ್ಕಾರ ರೀ ಎಲ್ಲರಿಗೂ ಎಲ್ಲರಿಗೂ ಕಲಾವತಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ ರೀ. ನಮ್ಮ ಚಾನಲ್ ಇನ್ನಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಸಬ್ಸ್ಕ್ರೈಬರ್ಸ್ ಆದಷ್ಟು ದೊಡ್ಡ ಐದುನೂರು ಆಗಲ್ರಿ. ನಮ್ಮ ಅಡುಗೆ ನಾವತ್ತು ಮಾಡ್ತೇವೆ ಬೆಂಡೆಕಾಯಿ ಚಟ್ನಿ. ಬೆಂಡೆಕಾಯಿ ಪಲ್ಯ ತಿಂದು ಸಾಕಾಗಿರ ಈ ರೀತಿ ಬೆಂಡೆಕಾಯಿ ಚಟ್ನಿ ಮಾಡ್ಕೊರಿ. ಅಲ್ಲಿ ನೋಡ್ರಿ, ಈ ರೀತಿ ಹೆಂಚ್ಕೊಂಡೇವ್ರಿ ಬೆಂಡೆಕಾಯಿ ಉದ್ದುದ್ದಂಗೆ ಸ್ಪ್ಲಿಟ್ ಮಾಡ್ಕೊಂಡೇವ್ರಿ. ಅವನ್ನೆಲ್ಲ ಏನೈತ್ರಲ್ಲ ತವೆ ಮ್ಯಾಗ ಈಗ ಚಲೋತ್ನಂಗೆ ಹುರ್ಕೊಳ್ಳೋರಿ. ಒಂದು ತವಾ ಇಟ್ಟು ಅದನ್ನ ಚಲೋತ್ನಂಗೆ ಬಿಸಿ ಮಾಡ್ಕೊಂಡು ಬೆಂಡೆಕಾಯಿ ಎಲ್ಲ ಚಲೋತ್ನಂಗೆ ಹುರ್ಕೊಳ್ಳೋರಿ. ನಿಮ್ಗೆ ಖಾಯಂ ಬೆಂಡೆಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಕರಿ ಈ ಟೈಪ್ ತಿಂದು ಬೇಜಾರಾಗಿತ್ತಂದ್ರೆ ಇದನ್ನ ಮಸ್ತ್ ಆಗ್ತೈತೆ ರೀ. ಚಟ್ನಿ ಮಾಡ್ಕೊಂಡು ತಿನ್ನಿರಿ. ಬಿಸಿ ಬಿಸಿ ಅನ್ನಕ್ಕೆ ಮತ್ತು ಚಪಾತಿಗೆ ರೊಟ್ಟಿಗೆ, ರೊಟ್ಟಿಗಂತೂ ಮ್ಯಾಗ ಒಂಚೂರು ರೊಟ್ಟಿಗೆ ತುಪ್ಪ ಮತ್ತು ಈ ಚಟ್ನಿ ಹಾಕೊಂಡು ತಿಂದ್ರಂತೂ ಭಾಳ ಭಾರಿ ಆಗ್ತೈತೆ ರೀ. ನೀವು ಮಾಡಿ ನೋಡಿರಿ, ಹೆಂಗೆ ಅನಿಸ್ತೈತೆ ಅಂತ ಹೇಳ್ರಿ ನಮ್ಗೆ. ಈಗ ನೋಡ್ರಲ್ಲ, ಅದನ್ನೆಲ್ಲ ಚಲೋತ್ನಂಗೆ ಹುರ್ಕೋರಿ ತವೆ ಒಳಗೆ. ಅದು ಸ್ಟಾರ್ಟಿಂಗ ಎಣ್ಣೆ ಒಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಒಂಚೂರು ಸುಟ್ಟು ಕೂಡಲೇ ಈ ರೀತಿ ಕರಿ ಕರಿ ಬರೋಣ, ಆಮೇಲೆ ನೀವು ಎಣ್ಣೆ ಹಾಕ್ಕೊಂಡು ಚಲೋತ್ನಂಗೆ ಅದು ಸ್ವಲ್ಪ ಕೈ ಆಡಿಸ್ಕೋರಿ. ಅಲ್ಲಿ ನೋಡ್ರಿ ಯಾವ ರೀತಿ ಕೈ ಆಡಿಸ್ಕೋತಾರೆ, ನೀವು ಅದೇ ರೀತಿ ಕೈ ಆಡಿಸ್ಕೋರಿ. ಇದು ಈ ರೀತಿ ಎಲ್ಲ ಕೈ ಆಡಿಸ್ಕೊಂಡು ಎಣ್ಣೆ ಹಾಕಿದ್ರೆ ದೌಡ್ ದೌಡ್ ಸುಡ್ತೈತ್ರಿ ಅದು. ಸ್ಟಾರ್ಟಿಂಗ ಎಣ್ಣೆ ಹಾಕಿದ್ರೆ ಜಿಬಿ ಜಿಬಿ ಆಗ್ತೈತ್ರಿ, ಅಂದ್ರೆ ಬೆಂಡೆಕಾಯಿ ಸ್ವಲ್ಪ ಜಿಬಿಟ್ಟಿರ್ತೈತ್ರಲ್ಲ ಅದಕ್ಕೆ ರೀ. ಇದಕ್ಕೆ ನಾಲ್ಕರಿಂದ ಐದು ಮೆಣ್ಸಿನ್ಕಾಯಿ ಹಾಕತ್ತೇವೆ ನೋಡ್ರಿ ಈಗ. ಅದನ್ನೂ ಹಾಕಿ ಚಲೋತ್ನಂಗೆ ಹುರ್ಕೋರಿ ಅದ್ರಾಗ. ಈಗ ಅದನ್ನೂ ಎಲ್ಲ ಚಲೋತ್ನಂಗೆ ಹುರ್ಕೊಳ್ಳೋದಾಗನ ನೆಕ್ಸ್ಟ್ ನಾವೀಗ ಅದಕ್ಕೆ ಬೆಳ್ಳುಳ್ಳಿ ಹಾಕೋತೇವೆ ರೀ. ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹಾಕೋರಿ. ಅದನ್ನೂ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ ಅದ್ರಾಗ. ಈ ಚಟ್ನಿ ಮಾತ್ರ ಭಾಳ ಭಾರಿ ಆಗ್ತೈತೆ ರೀ, ನೀವು ಮಾಡಿ ನೋಡಿರಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ. ಫ್ಯಾಮಿಲಿ ಫ್ರೆಂಡ್ಸ್ ಒಳಗೂ ನೀವು ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ಅದಕ್ಕೆ ನೆಕ್ಸ್ಟ್ ನಾವು ಒಂದು ಸ್ವಲ್ಪ ಶೇಂಗಾ ಹಾಕತ್ತೇವೆ ರೀ. ಒಂದು ಅರ್ಧ ಮುಟ್ಗೆ ಆಗುವಷ್ಟು ಶೇಂಗಾ ಹಾಕೋತೇವೆ ರೀ. ಹುರಿದು ಶೇಂಗಾ ಅದಾವೆ ರೀ ಇದಕ್ಕೆ. ನೀವು ಹಸಿ ಶೇಂಗಾನೂ ಹುರ್ಕೋಬೋದು ರೀ, ಅದೇನು ಪ್ರಾಬ್ಲಮ್ ಇಲ್ಲ. ಮತ್ತು ಲಾಸ್ಟಿಗೆ ಕೊತ್ತಂಬರಿ ಅಷ್ಟು ಹಾಕ್. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕೋರಿ. ಇದಿಷ್ಟೆಲ್ಲ ಹಾಕಿದ್ರೆ ಸಾಕು ನೋಡಿರಿ, ಮತ್ತು ಇನ್ನೇನು ಬ್ಯಾಡ್ರಿ ಇದಕ್ಕೆ. ಈಗ ನೋಡಿರಿ, ಅದನ್ನೆಲ್ಲ ಸ್ವಲ್ಪ ಚಲೋ ಹೊತ್ನಂಗೆ ಕೈ ಆಡಿಸ್ಕೊಳ್ಳೋರಿ. ಈಗ ನೋಡಿರಿ ಎಷ್ಟು ಚಂದ ಅದು ಹುರಿದಿರ್ತೈತೆ ರೀ. ಸ್ಮೆಲ್ ಮಾತ್ರ ಭಾಳ ಚಲೋ ಬರ್ತೈತಿ ರೀ, ಘಮ ಘಮ. ಇದು ಬಿಸಿ ಬಿಸಿ ಇರ್ತಾಗೆ ನಾವು ಒಂದು ಪ್ಲೇಟ್ ಒಳಗೆ ತಕ್ಕೊಂಡು ಒಂದು ಐದು ಮಿನಿಟ್ ಆರಕ್ಕೆ ಬಿಟ್ರೆ ಭೀ ಸಾಕು ರೀ. ಆಮೇಲೆ ಅದನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅಷ್ಟೆಲ್ಲ ಸ್ವಲ್ಪ ತರಿ ತರಿ ರುಬ್ಕೊಳ್ಳೋರಿ. ನೀರು ಗೀರು ಒಟ್ಟು ಹಾಕಕ್ಕೆ ಹೋಗ್ಬೇಡ್ರಿ ಇದಕ್ಕೆ, ಡೈರೆಕ್ಟ್ ಹಂಗೆ ರುಬ್ಬಿರಿ. ಚಟ್ನಿ ಮಾತ್ರ ಭಾಳ ಭಾರಿ ಆಗ್ತೈತೆ ನೋಡ್ರಲ್ಲಿ, ಎಷ್ಟು ಮಸ್ತ್ ಆಗೈತಿ. ನೀವು ಮಾಡಿ ನೋಡಿರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ನಮ್ಮ ಸಬ್ಸ್ಕ್ರೈಬರ್ಸ್ ಆದಷ್ಟು ದೌಡ್ ಐದುನೂರು ಮಂದಿ ಆಗಲಂತ ಹೇಳಿ ಹಾರೈಸ್ರಿ ನಮ್ಗೆ. ಇನ್ನು ಮಟ್ಟ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ಅವರೆಲ್ಲರಿಗೂ ಧನ್ಯವಾದಗಳು ರೀ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ನೋಡಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಚ್ಕೊಂಡು ಇದೊಂಚೂರು ಸೈಡಿಗೆ ಬೆಂಡೆಕಾಯಿ ಚಟ್ನಿ ಹಚ್ಕೊಂಡು ತಿಂದ್ರಂತೂ ಭಾಳ ಭಾರಿ ಆತೈತಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಮಸ್ತ್ ಆತೈತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.